ಹಲೋ ಸರ್ ನಮಸ್ತೆ ಸರ್ ನಮಸ್ತೆ ಸರ್.
ಹಲೋ, ನಮಸ್ತೆ ಸರ್. ನಮಸ್ತೆ
ನಿಮ್ಮ ವಾಣಿ ತುಂಬಾ ನೋಡ್ತಾ ಇರ್ತೀನಿ ಆಗಿಂದ ತುಂಬಾ.
ಓಕೆ.
ಆ, ನಮ್ಗೆ ಇವಾಗ ಚಿಕ್ಕಬಿದರೆಕಲ್ಲು ಇಲ್ಲಿ ಒಂದ್ ಮನೆ ಕಟ್ಟಿ ನಾವು ಅದೇ ಅಂದ್ರೆ ಸುಪ್ರೀಂ ಕೋರ್ಟಿಂದ ಮುಂಚೆ ಕಟ್ಟಿದ್ದು, ಯಾವ್ದು ಆರ್ಡರ್ ಗೀರ್ಡರ್ ಬರೋಕ್ಕೆ ಮುಂಚೆ ಗೃಹ ಪ್ರವೇಶನ ಮಾಡಿದೀವಿ ಸರ್.
ಹ್ಮ್ ಹ್ಮ್
ಆ ಇವಾಗ ನಮ್ಗೆ ಅಂದ್ರೆ ಗ್ರೌಂಡ್ ಫ್ಲೋರ್ ಅಲ್ಲಿ ಒಂದ್ ನಾಲ್ಕು ಒಂದ್ ಐದು ಐದಾರು ಟೂ ವೀಲರ್ ನಿಲ್ಸಂಗೆ ಗ- ಅಂಗಡಿ ಬಂದ್ ಮಾಡ್ಬಿಟ್ಟಿನಿ ಕಾರ್ನರ್ ಸೈಟ್.
ಹ್ಮ್ ಹ್ಮ್
ಈಗ ಮೇಲ್ ಮೂರ್ ಫ್ಲೋರ್ ಮನೆ ಕಟ್ಟಿದೀನಿ. ಇವಾಗ ನಾವ್ ಏನ್ ಮಾಡೋದಂದ್ರೆ ಇವಾಗ ಟೆಂಪರರಿ ಓಡಿಸ್ತಾ ಇದ್ದೀನಿ sir.
G plus three ಕಟ್ಟಿದ್ದೀರಾ?
G plus three sir.
ಹ್ಮ್ ಹ್ಮ್ apply ಮಾಡಿಲ್ವಾ ನೀವು?
Sir apply ಮಾಡಿದೆ ಅವಾಗ ನಾವು ಅಪ್ಲೈ ಮಾಡಿದ್ವಿ. ಇವಾಗ ಈಗೆಲ್ಲ ಪ್ರಾಬ್ಲಮ್ ಏನಿದೆ ಆಯ್ತಲ್ಲ, ಅದಾದ್ಮೇಲೆ ನಾವು ಹೆಂಗ್ ಸುಮ್ಮನೆ ಆದ್ವಿ. ಟೆಂಪರರಿ ಇದ್ ಮಾಡಿ ಇನ್ನ ಮೋಟರ್ ತೆಗೆದು ಹತ್ತಿ ಹತ್ತು ತಿಂಗಳಾಯ್ತು ಬೋರ್ ತೆಗೆದು, ಅದ್ ಕೊಟ್ಟಿಲ್ಲ.
ಹ್ಮ್
ಬರೀ two phase two K kilowatts ಇತ್ತು.
ಹ್ಮ್
ಮೊನ್ನೆ ಮಾತ್ರ ಅದನ್ನ ಚೇಂಜ್ ಮಾಡ್ಬಿಟ್ಟು ಈಗ ತ್ರೀ ಫೇಸ್ ಟೆಂಪರರಿ ಮತ್ತೆ ಹಾಕೊಂಡಿದೀನಿ. ಅದ್ರಲ್ಲೇ ಎಲ್ಲಾ ಮನೆಗಳಿಗೆ ಲೈಟಿಂಗು ಬೋರ್ದು ಎಲ್ಲ ಮಾಡ್ತಾ ಇದೀನಿ ಒಂದೇ ಮೀಟರ್ ಅಲ್ಲಿ.
ಹ್ಮ್
ಈಗ ಅದೇನ್ ಮತ್ತೆ ಈಗ ಇವರೆಲ್ಲ ಹೇಳಿದ್ರೆ ಏನು ವಿಚಾರ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಮ್ಗೀಗ ದಿಗ್ಭ್ರಾಂತಿ ತರ ಆಗಿದೆ ಮನೆ ಕಟ್ಬಿಟ್ಟು. ಮುಂಚೆ ಇದ್ರೆ ಏನೋ ಅದೆಲ್ಲ ಫಾಲೋ ಮಾಡ್ತಿದ್ವಿ ನಾವು, ಮನೆ ಕಟ್ಬಿಟ್ಟಿದ್ವಿ ಮುಂಚೆ.
ಹ್ಮ್ ಹ್ಮ್
ಆ ಕಟ್ಟಿ ಆದ್ಮೇಲೆ ಈ ತರ ಏನಾಗುತ್ತೆ ಅಂದ್ರೆ ನಮ್ ಕನ್ಸ್ ಮನ್ಸಲ್ಲಿ ಗೊತ್ತಿಲ್ಲ ಈ ತರ ರೂಲ್ ಏನು ಅಂತ ಸುಪ್ರೀಂ ಅಂತ.
ಹ್ಮ್.
ಆಮೇಲೆ ನಾವು ಅದ್ರಲ್ಲಿ ತಗ್ಲಾಕೊಂಡಿದ್ವಿ.
ಆಯ್ತು, ಇವಾಗ ಆ ಇನ್ನು ಅದು ಯಾವುದೇ ರೀತಿ ಆಕ್ಚುಲಿ ಇವತ್ತು ಪ್ರೊಟೆಸ್ಟ್ ಇತ್ತು ಸರ್ ಅದು.
ಹಾ ಸರ್.
ಇವತ್ತು ಪ್ರೊಟೆಸ್ಟ್ ಮುಗಿಸ್ಕೊಂಡ್ ಬರ್ತಾ ಇದ್ದೀನಿ ನಾನು ಇವಾಗ.
ಓಕೆ.
ಆ ಮೋಸ್ಟ್ಲಿ ನೋಡೋಣ ಸರ್, ಇನ್ನೊಂದು ಹದಿನೈದು ದಿನದಲ್ಲಿ ಏನೋ ನಿರ್ಧಾರ ಆಗ್ಬೋದು.
ದಯವಿಟ್ಟು ಸರ್, ನಮ್ ನಿಮ್ ನಿಮ್ಮನ್ನ ಒಂಥರ ನಿಮ್ ಅಂದ್ರೆ ವಾಣಿ ಪರವಾಗಿ ನಮ್ ಜೀವ ಅನ್ಕೊಂಡಿದ್ವಿ. ನಮ್ಗೆ ಏನ್ ಯಾರು ಸಪೋರ್ಟಿಂಗ್ ಆ ತರ ಹೋಗೋರು ಇರಲ್ಲ. ನಿಮ್ಗೆ ಗೊತ್ತಲ್ಲ ನಾವು ಮಿಡ್ಲ್ ಪೀಪಲ್ ಹೋದ್ರೆ ಏನ್ ಮಾಡ್ತಾರೆ ಅಂತ.
ಹೌದು ಹೌದು
ಹೌದಲ್ಲಿ ನಾವು ಆ ಕಡೆ ಅಲ್ಲಿ ಆ ಪಕ್ಕಕ್ಕೆ ಹೋಗಲ್ಲ. ಅವ್ರಗಳ ಮಾತು ಉಡಾಫೆ ಅವ್ರ ಕಾನೂನು ನೋಡಿದ್ರೆ ನಮ್ಗೇನು ಅಲ್ಲಿ ದಕ್ಕೋದೇ ಇಲ್ಲ ನಮ್ಗೆ.
ಖಂಡಿತ ಖಂಡಿತ.
ನಿಮ್ ಧ್ವನಿ ಅಂತ ಏನಿದೆ ಆತರ ನಾವೇನೋ ಒಂಥರ ಹೇಗೆ ಅಂದ್ರೆ ನಿಮ್ಮನ್ನ ನಮ್ ಸಪೋರ್ಟ್ ಇದ್ರೆ ನಮ್ ಪರವಾಗಿ ನಾವ್ ಕ ಎಲ್ಲ ಇದ್ ಬಂದಾಗ ನಿಮ್ದೇ ಜ್ಞಾಪಕ ಬರುತ್ತೆ. ನೀವು ಮಾತಾಡೋದು ನೀವ್ ರೀತಿ ಎಲ್ಲೋ ನಮ್ ಕಡೆ ಒಂದ್ ಧ್ವನಿ ಇದೆಯಲ್ಲ ಅಂತ.
Thank you sir, thank you.
ಮಿಕ್ಕವರೆಲ್ಲ ಮಾರ್ಕೊಂಡಿರ್ತಾರೆ ಸರ್ ಧ್ವನಿನ.
ಹಾ ಹ್ಮ್
ಸ್ವಲ್ಪ ದಿನ ಆದ್ಮೇಲೆ ಆ ಧ್ವನಿ ಬೇರೆ ರೂಪ ಆಗೋಗಿರುತ್ತೆ.
ಹ್ಮ್
ಈಗ ನಾವ್ ಏನಂದ್ರೆ ಆತರ ಇದು ನಿಮ್ಮನ್ನ ಮುಖಾಂತರ ನಾವೇನೋ ಇದ್ ಮಾಡ್ಕೊಂಡು ಅಳಲ್ ತೀರ್ಸ್ಕೊತೀವಿ. ಯಾರೋ ಮನೆ ಹೇಳ್ಕೊಂಡಂಗೆ ತಂದೆ ತಾಯಿ ಹೇಳ್ಕೊಂಡಂಗೆ ಹೇಳ್ಕೊತಾ ಇದೀವಿ.
ದೊಡ್ಡ ಮಾತು ಸರ್, ದೊಡ್ಡ ಮಾತು, ಅಷ್ಟು ದೊಡ್ಡ ಮಾತಾಡ್ಬೇಡಿ.
ಇಲ್ಲ ಸರ್, ಹಾಗಲ್ಲ. ನಾವು teacher, private school teacher, L I C loan ಮಾಡಿ ಮಾಡ್ಕೊಂಡಿದೀನಿ ಮನೇನ.
ಹ್ಮ್ ಹ್ಮ್
ಅಷ್ಟ್ ಅಷ್ಟು ಲಕ್ಷ ಇದ್ ಮಾಡಿ ಒಬ್ಬ ಈಗ ನಂಗೆ ಐವತ್ ಮೂರು ವರ್ಷ, ನಮ್ಮ ಮಗ ಇನ್ನ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಅವನಿಗೆ ಹತ್ತು ಲಕ್ಷ ಏನೋ ಖರ್ಚಾಯ್ತು. ಏನೆಲ್ಲ ಇನ್ಸೂರೆನ್ಸ್ ಮಾಡ್ಸಿದ್ದೆ. ಇವಾಗ್ಲೂ ಮತ್ತೆ ಆ ಬೋರ್ಡ್ ತೆಗಿಯೋದಕ್ಕೆ ಮಾಡಿದ್ರೆ ನಲ್ವತ್ತ ಮೂರ್ ಸಾವಿರ ಮಾಡಿದ್ದಾರೆ ಹಾಸ್ಪಿಟಲ್.
ಹ್ಮ್ ಹ್ಮ್ ಹ್ಮ್
ಈಗ ಏನಂದ್ರೆ ಏನು ಇಲ್ಲ ನಂಗೆ, ಹೆಂಗಂದ್ರೆ ಒಬ್ನೇ ದುಡಿತಾರೆ, ನಮ್ಮ ಮಿಸ್ಸಸ್ ಮನೇಲೇ ಇರ್ತಾರೆ.
ಹ್ಮ್
ಮನೆ ಏನಂದ್ರೆ ಇದು ನನ್ ಜೀವನಕ್ಕೆ ಲೋನ್ ತೀರ್ಸಕ್ ಆಗೋಲ್ಲಪ್ಪ ಅನ್ಬಿಟ್ಟು ನಾ ಏನ್ ಮಾಡಿದೆ, ಮನೆ ಬಾಡಿಗೆ ಮನೆ ಒಂದ್ ನಾಲ್ಕು ಮಾಡ್ಕೊಂಡು ಅಂಗಡಿ ನಾವೇನಾದ್ರು ವಯಸ್ಸಾದ್ಮೇಲೆ ಒಂದ್ ಅಂಗಡಿ ಇಟ್ಕೋಬೋದಲ್ಲ ಅಂತ ಆಸೆ ಮಾಡಿ ಮಾಡ್ಬಿಟ್ಟೆ.
ಹ್ಮ್
ಇದ್ರ ಬಗ್ಗೆ ಏನೇ ಇದ್ರೆ ನನ್ಗೆ ಏನ್ ನೆಮ್ಮದಿಲ್ಲ, ಒಂದ್ ಮನೆ ಗೂಡ್ ಕಟ್ಕೊಬಿಟ್ಟು ಮನೇಲಿ ಇರ್ತಿದ್ದೆ ಸರ್. ಈ ಮನೇನ ಕಟ್ಕೊತಿರ್ಲಿಲ್ಲ. ಕನ್ಸ್ ಮಾಡಿ ಮಾಡ್ಬಿಟ್ಟೆ ಮನೆ. ಈಗ ನೋಡಿದ್ರೆ ನುಚ್ಚು ನೂರಾಗಿ ಏನೋ ಒಂಥರ ಈ ಗೌರ್ಮೆಂಟ್ ಈ ಜನ ನೋಡಿದ್ರೆ ಏನಪ್ಪಾ ನಾವು ಒಂದ್ ಸತ್ತೋಗ್ಬೇಕಾ ಬದುಕ್ಬೇಕಾ ಅನ್ಸ್ತದೆ.
ಖಂಡಿತ ಸರ್, ನೋಡೋಣ ಸರ್. ಮೋಸ್ಟ್ಲಿ ಇನ್ನೊಂದು ಹದಿನೈದು ದಿನದಲ್ಲಿ ಏನಾದ್ರು ಡಿಸಿಷನ್ ಆಗ್ಬೋದೇನೋ. ಖಂಡಿತ ಪ್ರಯತ್ನ.
ಅದು ಫೈ ಓಕೆ ಸರ್, ದಯವಿಟ್ಟು ಏನಾದ್ರು ಅದಕ್ಕೆ ನಾವು ನಿಮ್ಗೆ ನಿರೀಕ್ಷೆನಲ್ಲೇ ಇರ್ತೀವಿ ಸರ್, ನಿಮ್ ನೋಡ್ಕೊಳ್ತಾ ಇರ್ತೀವಿ, ನಿಮ್ ಮಾತಾಡೋದು ವಾಹಿನಿ ಮೊನ್ನೆ ಟ್ರೈ ಮಾಡ್ತಿದೀವಿ, ತುಂಬಾ ಜನ ಮಾಡ್ತಿರ್ತಾರೆ.
ಖಂಡಿತ.
ಅದೃಷ್ಟ ಯಾವ್ದೋ ಒಂದು ಪ್ರೈವೇಟ್ ಕ್ಲಾಸ್ ಸ್ಕೂಲಲ್ಲಿ ಟ್ಯೂಷನ್ ಇದೆ, ಹೋಮ್ ಟ್ಯೂಷನ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ವೆಯ್ಟ್ ಮಾಡಿ ಸದ್ಯ ನೀವು ತಕ್ಷಣ ಫೋನ್ ಮಾಡಿ ಅಂತ ತಗೊಂಡ್ರಿ. Thank you sir.
Hmm hmm yes sir, ಖಂಡಿತ ಆ ಪ್ರಯತ್ನ ಮಾಡೋಣ ಸರ್. ಮೋಸ್ಟ್ಲಿ ಇನ್ನೊಂದು ಹದಿನೈದು ದಿನದಲ್ಲಿ ಏನಾದ್ರು ನಿರ್ಧಾರ ಆಗ್ಬೋದು ಅಂತ ನಾವು ಆಶಾಭಾವನೆಯಲ್ಲಿ ಇದೀವಿ.
ಓಕೆ
ಆ- ಆದ್ರೆ ದೇವ್ರ ದಯೆಯಿಂದ ನಿಮ್ಮೆಲ್ಲರ ಕಷ್ಟನೂ ತೀರ್ಲಿ ಅಂತಾನು ಕೇಳ್ತಾ ಇದೀವಿ ಸರ್.
ಸರ್, ನಮ್ ನಿಮ್ಗೆ ಸರ್ ಇನ್ನೂ ಸ್ವಲ್ಪ ಧ್ವನಿ ಇನ್ನೂ ಹೆಚ್ಚಾಗ್ಲಿ ನಿಮ್ಗೆ, ಎಲ್ಲರೂ ಇದಾಗ್ಲಿ ಅಂತ ನಮ್ಮ ಹಾರೈಕೆ ಸರ್. ನಿಮ್ ಮುಖಾಂತರ ನಿಮ್ ಧ್ವನಿ ಹೆಚ್ಚಾಗ್ಲಿ ಅಂತ ಆಸೆ ಸರ್ ನಮ್ಗೆ.
ಖಂಡಿತ ಸರ್. ಖಂಡಿತ ಸರ್, ನಿಮ್ ಜೊತೆಲಿ ಸದಾ ಇರುತ್ತೆ ಸರ್ ನಿಮ್ಮ ವಾಣಿ. ಇದನ್ನ ಏನಾದ್ರು ಟೆಲಿಕಾಸ್ಟ್ ಮಾಡ್ಬೋದಾ ಸರ್ ನಾವು?
ಖಂಡಿತ ಮಾಡಿ ಸರ್, ಯಾಕೆಂದ್ರೆ ನಾವ್ ಸರ್ ಈಗ ದಿಗ್ಭ್ರಾಂತಿ ಆಗ್ಬಿಟ್ಟು ಸರ್, ನಾವು ಮಾತಾಡ್ಬಿಟ್ಟು ಧ್ವನಿ ಅಂತ ನಿಮ್ಗೆ ಅಳದ್ ಗೊತ್ತಾಗ್ತಿರ್ಬೋದು.
ಹ್ಮ್. ಇಲ್ಲ, ಖಂಡಿತ ಸರ್. ನೋಡಿ, ಇವಾಗ ನಾವು ಹೇಳೋದೇನಂದ್ರೆ, ಅದರ ಇವಾಗ ನನ್ಗೆ ಗಾಯ ಆದಾಗ ಆ ಹುಣ್ಣಿನ ನೋವು ನನಗೆ ಗೊತ್ತಾಗಿರುತ್ತೆ.
ಹಾ, ನೂರ್ ಮಕ್ಳಿಗೆ ಸರ್, ಸಾವಿರ ಮಕ್ಳಿಗೆ ಪಾಠ ಹೇಳ್ತೀನಿ, ಆದ್ರೆ ಇಲ್ಲಿ ನಾನ್ ಮಣ್ಣಲ್ಲಿ ಹಂಗೆ ಫುಲ್ ಕೆಲಸ ತರ ನೆಲಸ್ ತರ ಆಗೋಗ್ಬಿಟ್ಟಿನಿ ಸರ್ ನನ್ನ ಜೀವನ. ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ, ನಿದ್ದೆ ಬರ್ತಿಲ್ಲ ಸರ್. ಮನೇಲಿ ಹೇಳ್ಕೊಳಲ್ಲ ನಾನು, ಮಗನ್ ಮುಂದೆ ಹೇಳಲ್ಲ, ಹೆಂಡತಿ ಮುಂದೆ ಹೇಳಲ್ಲ. ಏನ್ ಮಾಡೋದಂತ ಈಗ ಒಂಥರ ಗೊತ್ತೇ ಆಗ್ತಿಲ್ಲ ಸರ್ ನಮ್ಗೆ. ನಾ ಯಾರ ಹತ್ರ ಈಗ ಮಾತಾಡಕ್ಕೆ ಒಂಥರ ಯಾಕೆಂದ್ರೆ ಭ್ರಾಂತ್ ಇದು ಮಂಕದಿಣ್ಣೆ ಬಂದು ಒಂಥರ ಏನೋ ಆ ಬುದ್ಧಿ ಭ್ರಮಣೆ ಆದವ್ರಿಗೆ ಭ್ರಾಂತರ ಇರ್ತಲ್ಲ, ಆ ತರ ಆಗ್ಬಿಟ್ಟಿದೆ ಮನಸ್ಥಿತಿ.
ಇಲ್ಲ, ಧೈರ್ಯಗೆಡ್ಬೇಡಿ ಸರ್.
ಕುತ್ಕೊಂಡ್ಬಿಟ್ಟಿದೆ ಸರ್, ಅಷ್ಟು ಬೇಜಾರಾಗ್ಬಿಟ್ಟಿದೆ.
ಹಿರಿಯರು ಇದ್ದೀರಿ ತಾವು. ಇಲ್ಲ ಇಲ್ಲ, ಧೈರ್ಯಗೆಡ್ಬೇಡಿ. ಇವೆಲ್ಲ ಪರೀಕ್ಷೆ ಅನ್ಕೊಳ್ಳಿ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ ಸರ್. ಏನ್ ಮಾಡೋದು, ದೌರ್ಭಾಗ್ಯ ಒಂದು ಕೆಟ್ಟ ದಿನಗಳನ್ನ ಎದುರಿಸ್ತಾ ಇದೀವಿ.
ಅಲ್ಲ, ಮುಂಚೆ ಒಂದು ಕನ್ಸ್ ಕಟ್ಕೊಂಡ್ವಿ ಸರ್, ಈಗ ಯಾವ್ದೋ ಕಾನೂನು ಬಂದಿದೆ ಬಾಗಣ್ಣ ಅದೆಲ್ಲ ಮುಂಚೆನೆ ಇದೆಲ್ಲ ನಮ್ಗೆ ಹೇಳಿದ್ರೆ ಎಲ್ಲಾನು ಫಾಲೋ ಮಾಡಿ ಎಲ್ಲೋ ಒಂದ್ ಗೂಡ್ ಕಟ್ಕೋತಿದ್ವಿ, ಪ್ರಯತ್ನನೇ ಮಾಡ್ತಿಲ್ಲ ಸರ್.
ಖಂಡಿತ ಸರ್, ಖಂಡಿತ.
ಇದೆಲ್ಲ ಆದ್ಮೇಲೆ ಇವರೆಲ್ಲ ಅದು ಇದು ಅಂತ ಕಾನೂನು ಬಂದಾಗ ನಾವ್ ಇವೆಲ್ಲ ಮಧ್ಯೆಲ್ಲ ಅತಂತ್ರ ಆಗ್ಬಿಟ್ಟು ತ್ರಿಶಂಕು ಸವಾಸ ಆಗಿದೆ. ಆ ಕಡೆ ಆ ಕಡೆ ನರಕ ಎಲ್ಲ ಭೂಮಿ ಎಲ್ಲ ಮಧ್ಯ ಅಂತರ್ ಪಿಚಾಚಿ ಆಗೋಗ್ಬಿಟ್ಟಿದೆ.
ಇಲ್ಲ ಸರ್, ನಾನೇನ್ ಹೇಳ್ತೀನಿ ಅಂದ್ರೆ ನೋಡಿ, ಒಬ್ಬ ಮರಣ ದಂಡನೆ ಮರಣದಂಡನೆ ಶಿಕ್ಷೆ ಕೊಟ್ಟಿರೋನ್ಗೂ ಅವನು ಕೊನೆ ಆಸೆ ಕೇಳ್ತಾರಂತೆ.
ಹಾ
ಅವನು ಮರಣದಂಡನೆ ಕೊಟ್ಟಿರೋ ಕೈದಿಗೂ ಕೊನೆ ಆಸೆ ಕೇಳ್ತಾರಂತೆ.
ಹಾ ಸರ್,
ಆದ್ರೆ ನಿಮ್ಮಂತವ್ರನ್ನೆಲ್ಲ ಯಾವ ಆಸೆನೂ ಕೇಳಿದ್ದಂಗೆ ಮರಣದಂಡನೆ ಶಿಕ್ಷೆ ಕೊಟ್ಟಿದ್ದಾರೆ ಸರ್ ನಿಮ್ಗೆಲ್ಲ.
ನಾವೀಗ ಏನ್ ಮಾಡೋದು ಅನ್ನೋದು ಏನ್ ನಮ್ಗೆ ಕಣ್ ಕಟ್ಟಾಗೋಗ್ಬಿಟ್ಟಿದೆ ಸರ್. ಕಂಗತ್ಲು ಅಂತ ಹೇಳಿದಲ್ಲ, ಆತರ ಆಗ್ಬಿಟ್ಟಿದೆ. ನಾವ್ ಏನ್ ಮಾಡೋದಕ್ಕೆ ದಾರಿನೇ ತೋರಿಸ್ತಾ ಇಲ್ಲ.
ಖಂಡಿತ ಖಂಡಿತ ಸರ್.
ನಾವ್ ಹೇಗ್ ಮಾಡೋದು ಅನ್ನೋದು ಈ ತರದ್ರೆಲ್ಲ ಇದ್ದಾಗ ಅವ್ರು ಬರೆ ಹಾಕಿದ್ರೆ ಹೆಚ್ಚೆಲ್ಲ ಹಾಕ್ತಾರೋ, ನಮ್ ತಡ್ಕೊಳ್ಳೋ ಶಕ್ತಿ ಇಲ್ಲ, ಪೆನಾಲ್ಟಿ ಹಾಕಿರೋ ಕಷ್ಟ.
ಖಂಡಿತ ಖಂಡಿತ
ಒಂದ್ ನ್ಯಾಯಯುತವಾಗಿ ಏನಾರು ಇದೆಯಾ ಅದನ್ನ ಮಾಡಿದ್ರೆ ಪರವಾಗಿಲ್ಲ. ಈ ಧ್ವನಿ ಧ್ವನಿ ಆಗೋರ್ ಜೊತೆಗೆ ಕೊನೆಗೆ ಏನಾಗುತ್ತೆ ಅನ್ನೋದೇ ನಮ್ಗೆ ಸಂಶಯ ಈಗ, ಹೇಗಾಗುತ್ತಪ್ಪ ಹೇಗಾಗುತ್ತಪ್ಪ ಅಂತ.
ಖಂಡಿತ. ಏನು ಆಗಲ್ಲ ಸರ್, ಖಂಡಿತ ಖಂಡಿತ ಏನು ಆಗಲ್ಲ ಸರ್. ಇವತ್ತು ಸುಪ್ರೀಂ ಕೋರ್ಟು ಯೋಚನೆ ಮಾಡ್ಬೇಕಾಯ್ತು ಈ ವಿಚಾರವಾಗಿ, ಸರ್ಕಾರಗಳು ಯೋಚನೆ ಮಾಡ್ಬೇಕಾಯ್ತು ಈ ವಿಚಾರವಾಗಿ, ಜೊತೆಯಲ್ಲಿ ಎಸ್ಕಾಂನ ಅಧಿಕಾರಿಗಳು ಯೋಚನೆ ಮಾಡ್ಬೇಕಾಯ್ತು ಈ ವಿಚಾರದಲ್ಲಿ, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಆದ್ರೆ ಏನನ್ನೂ ಯೋಚನೆ ಮಾಡದೆ ಏಕಾಏಕಿ ನಿರ್ಧಾರ ತಂದು ಇವತ್ತು ನಿಮ್ಮಂತ ಲಕ್ಷಾಂತರ ಜನಕ್ಕೆ ನೋವು ಕೊಡ್ತಾ ಇದೆ ಸರ್. ಸರ್ಕಾರ ಆಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಇದು ದೊಡ್ಡ ತಪ್ಪಾಗಿದೆ. ಈ ವಿಚಾರವಾಗಿ ಕಳೆದ ಒಂಬತ್ತು ತಿಂಗಳಿಂದ ನಿರಂತರವಾಗಿ ನಿಮ್ಮ ವಾಣಿ ಹೋರಾಟ ಮಾಡ್ತಾನೆ ಬರ್ತಾ ಇದೆ. ಮುಂದಿನ ದಿನಗಳಲ್ಲೂ ಮಾಡುತ್ತೆ ಸರ್. ಖಂಡಿತವಾಗ್ಲೂ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಒಂದು ಸ್ವಲ್ಪ ದಿನ ಸರ್ ನೋವನ್ನ ತಡಿಲೇಬೇಕು, ಏನು ಮಾಡಕ್ಕಾಗಲ್ಲ. ಇದೊಂಥರ ಕ್ಯಾನ್ಸರ್ ಬಂದಿದೆ ಸರ್ ಇವತ್ತು.
ಆ ಕ್ಯಾನ್ಸರ್ನ ಗುಣಮುಖ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಪಥ್ಯ ಮಾಡ್ಬೇಕು, ಒಂದಿಷ್ಟು ಮದ್ದು ಪಡಿಬೇಕು, ಎಲ್ಲದನ್ನು ಮಾಡಬೇಕು.
ಹಾ ಸರ್. ಸರ್ ಮೀಟ್ರ್ ಒಂದೇ ಒಂದ್ ಸಣ್ಣ ಮಧ್ಯೆ ಅಡಚಣೆಯಾಗಿ ಮಾತಾಡ್ತೀನಿ, ಕ್ಷಮೆ ಇರ್ಲಿ.
ಹಂಗಾಗಿ ಇಲ್ಲ ಇಲ್ಲ, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಮೀಟ್ರು ಸರ್ ಮೊನ್ನೆ ಟೆಂಪರರಿ ವಾಪಸ್ ಕೊಟ್ಟೆ ಟೂ ಕಿಲೋವಾಟ್ಸ್, ಅದು ರೀಚಾರ್ಜ್ ಮಾಡ್ತೇವೆ ಸರ್.
ಹ್ಮ್
ಮೊಬೈಲ್ ಕರೆನ್ಸಿ ಹಾಕ್ತಿವಲ್ಲ ಹಾಗೆ ನಾಲ್ಕು ದಿವಸಕ್ಕೆ ಹಾಕಿದ್ರೆ ಐನೂರು ರೂಪಾಯಿ ರೀಚಾರ್ಜ್ ಹೋಗ್ತಾ ಇತ್ತು, ಕರೆಂಟ್ ಆಫ್ ಆಗೋದು.
ಹ್ಮ್ ಹ್ಮ್ ಹ್ಮ್
ಅದನ್ನ ಕಿತ್ತಾಕ್ಸ್ಬಿಟ್ಟು ತ್ರೀ ಫೇಸ್ ಮೋಟರ್ ಇದೆ ಯಾವ್ದು ಬೋರ್ ಇದೆ ಅಂತ ಹಾಕ್ಸಿ ಮೊನ್ನೆ ಟೂ ಡೇಸ್ ಅಲ್ಲಿ ಅದನ್ನ ಒಂದು ಹೊಸ ಹಳೆ ಮೀಟರ್ ತಂದು ಹಾಕೊಟ್ರು.
ಹ್ಮ್
ಓಕೆ ಸರ್ ಆಯ್ತು ಪರವಾಗಿಲ್ಲ ಅಂತ. ಅದು ಯಾಕೆಂದ್ರೆ ಮೀಟರ್ ದುಡ್ಡು ಬರುತ್ತೆ ಬಿಲ್ಲು ಅಂತ.
ಹ್ಮ್
ಇವತ್ತು ಆ ಮೀಟರ್ ತಗೊಂಡೋದ್ಮೇಲೆ ಟೂ ಡೇಸ್ ಆದ್ಮೇಲೆ ಇವತ್ತು ಬಂದು ಹಾಕಿದ್ದಾರೆ, ಅದೆಷ್ಟು ಸಾವಿರ ಇದೆ, ಅದರಲ್ಲಿ ನೀವು ಆರ್ ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಕಟ್ಟಿ ಸರ್ ನೀವು ಅಂತ ಬಿಲ್ ಕೊಟ್ಟೋಗಿದ್ದಾರೆ.
ಹ್ಮ್
ಮನುಷ್ಯ ಮಾತಾಡಿದ್ರೆ B B M P BESCOM ಅವರು ಏನು ಮಾತಿಲ್ಲ ಕತೆ ಇಲ್ಲ, ನಿಮ್ ಹೆಸರು ಇದಾ, ಓಕೆ ಬಿಲ್ ಇದೆ ತಗೊಳ್ಳೋಗಿ.
ಹ್ಮ್ ಅಷ್ಟೇ.
ಅದು ಏನು ಮಾಡಿ ಅದ್ ಏನಕ್ಕೆ ನಾಲ್ಕು ಸಾವಿರದ ಆರ್ನೂರು ಬಂತು ಟೂ ಡೇಸ್ ಅಲ್ಲಿ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ತರ ಅದೇನೋ ಒಂಥರ ಹೇಗೆ ಆಗ್ತದೆ ಸರ್. ಒಂದು ನಮ್ಗೆ ಒಂದು ಕಥೆಯಲ್ಲಿ ಓದಿದ್ವಿ, ಮಹಮ್ಮದ್ ಬಿನ್ ತುಗ್ಲಕ್ ಬದಲಾವಣೆ ಮಾಡಿದ್ದು, ನಾಣ್ಯ ಚೇಂಜ್ ಮಾಡಿದ್ದು, ಇದೆಲ್ಲ ನೋಡಿ. ಇದು ಹಂಗಲ್ಲ ಸರ್, ತುಗ್ಲಕ್ ಇತಿಹಾಸಕ್ಕಿಂತ ಭಿನ್ನವಾಗಿದೆ.
ಹ್ಮ್ ಖಂಡಿತ ಖಂಡಿತ ಖಂಡಿತ
ದೋಚುತ್ತಾ ಇದ್ದಾರೋ ಅಥವಾ ಮನುಷ್ಯರ ಜೊತೆ ಜೀವನ ಜೊತೆ ಚೆಲ್ಲಾಟ ಆಡ್ತಾವ್ರ ಸರ್. ಇದು ನಮ್ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾವ್ರೆ.
ಖಂಡಿತ ಖಂಡಿತ
ಈಗ ಯಾವ ಜನ ಪರವಾಗಿದೆಯೋ ಅಂತ ನಮ್ಮಂತ ಕುತ್ತಿಗೆ ಕುಯ್ಯೋ ಪ್ರಯತ್ನ ಮಾಡ್ತಾವ್ರೋ, ಪುಣ್ಯಾತ್ಮರು ದೊಡ್ಡ ದೊಡ್ಡವರ ಘಟಾನುಘಟಿಗಳ ಮೇಲೆ ಎಲ್ಲೆಲ್ಲ ಓದ್ಕೊಂಡು ಹೋಗಿರ್ತಾರೆ.
ಖಂಡಿತ
ಕೆಲಸದಲ್ಲಿ ನಮ್ಮಂತರು ಮಧ್ಯಮ ಬಡ ರೈತರ ಮಕ್ಕಳಿಂದನೇ ಹೋಗಿರೋರು.
ಹೌದು,
ಯಾರು ಆತರ ಅನು ಕಾನೂನುಗಳನ್ನ ಅಥವಾ ಐಡಿಯಾಗಳು ಕೊಡ್ತಾರೋ ಅವ್ರ ಪಾದ ಯಾವ ಜೆರಾಕ್ಸ್ ಅಲ್ಲಿ ತಗೊಂಡು ಇಟ್ಕೊಂಡು ಕಣ್ಣು ಓದ್ಕೋಬೇಕು ಗೊತ್ತಿಲ್ಲ.
ಖಂಡಿತ. ಒಂದ್ ಕಾಲದಲ್ಲಿ ಎಮರ್ಜೆನ್ಸಿ ಬಂದಿತ್ತಲ್ಲ ಸರ್, ಹಾ ಇವಾಗ ಕರೆಂಟ್ ಎಮರ್ಜೆನ್ಸಿ ಅಂತ ಸರ್ ಇದು.
ಯಾವ ರೀತಿ ಯೋಚನೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್. ಹಾ ಸರ್,
ಏ
ಅದ್ ನಿಜವಾಗ್ಲು ಸರ್ ಅದು ಶಾಖ ನಮ್ ಬದುಕನ್ನ ಸುಟ್ಟಾಕ್ತೇವೆ ಸರ್, ಆತರ ಮಾಡ್ತದೆ ವಿದ್ಯುತ್ ಶಾಖ ಅದು.
ಖಂಡಿತ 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 ಸರ್. ಆಗ್ಲಿ ಸರ್, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಒಂದ್ ಸ್ವಲ್ಪ ದಿನ ಕಾಯಿರಿ, ನಾವು ಅದೇ ಒಂದು ನಿರೀಕ್ಷೆಯಲ್ಲಿ ಇದೀವಿ, ಆಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ. ಖಂಡಿತವಾಗ್ಲು ಸರ್, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.
Thank you sir. ನಿಮ್ಗೆ ನೀವು ಆತರ ಮಾಡಿ ಸರ್, ನಮ್ ಸದಾ ಚಿರಋಣಿ ಆಗಿರ್ತೀವಿ.
ಏ ದೊಡ್ಡ ಮಾತು ಸರ್, ದೊಡ್ಡ ಮಾತು.
ನಿಮ್ ಮುಖಾಂತರ ವಾಣಿ ಮುಖಾಂತರ ನಾವೇನೋ ಬದುಕನ್ನ ಇದ್ ಮಾಡಿ ನಮ್ಗೊಂದ್ ನ್ಯಾಯ ಸಿಗ್ತಾ ಒಂದ್ ಏನೋ ಉಸಿರಾಡಕ್ ಅವಕಾಶ ಅಂತ ಅಂತ ನಿರೀಕ್ಷೆಲೆ ಕಾಯ್ತಾ ಇರ್ತೀವಿ ಸರ್.
ಖಂಡಿತ ಸರ್, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.
ಧನ್ಯವಾದ sir. Thank you sir, thank you very much.
Thank you, thank you sir. ಧೃತಿಗೆಡಬೇಡಿ, ಧೈರ್ಯವಾಗಿರಿ, ಒಳ್ಳೇದಾಗುತ್ತೆ sir.
Thank you sir.
Thank you sir, thank you.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.